ಇದು ಕೊಪ್ಪಳ ಜಿಲ್ಲೆಯ ಕಾರಟಗಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರ. ಪಟ್ಟಣ ಸೇರಿದಂತೆ ಸುತ್ತಳಿಯ ಲಕ್ಷಾಂತರ ಬಡವರ ಪಾಲಿಗೆ ಇರುವ ಏಕೈಕ ಸಮುದಾಯ ಆರೋಗ್ಯ ಕೇಂದ್ರ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸರ್ಕಾರಿ ಆಸ್ಪತ್ರೆಗಳಿಗೆ ವರ್ಷವಾರು ಸಾವಿರಾರು ಕೋಟಿ ಹಣ ಖರ್ಚು ಮಾಡುತ್ತಿದೆ. ಆರೋಗ್ಯ ಇಲಾಖೆಯ ಹಣ ಏನಾಗ್ತಾ ಇದೆ? ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಖರ್ಚು ಮಾಡುತ್ತಿರುವ ಹಣ ಏನಾಗ್ತಾ ಇದೆ? ಅಷ್ಟೆಲ್ಲ ಖರ್ಚು ಮಾಡುವ ಸರ್ಕಾರ ಸರಿಯಾಗಿ ಆಸ್ಪತ್ರೆಗಳಿಗೆ ಯಾಕೆ ಸದುಪಯೋಗಗಳನ್ನು ನೀಡ್ತಾ ಇಲ್ಲ ಎನ್ನುವಂಥ ಪ್ರಶ್ನೆ ಜನರಲ್ಲಿ ಉದ್ಭವಿಸಿದೆ. ಹೌದು ವೀಕ್ಷಕರೇ, ಕಾರಟಗಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡೆಂಗ್ಯೂ ಪರೀಕ್ಷೆ ಸೌಲಭ್ಯ ಇಲ್ಲ. ಇದರಿಂದಾಗಿ ಇಲ್ಲಿನ ವೈದ್ಯರು ಅನಿವಾರ್ಯವಾಗಿ ಖಾಸಗಿ ರಕ್ತ ಪರೀಕ್ಷಾ ಕೇಂದ್ರಗಳಿಗೆ ರೋಗಿಗಳನ್ನು ಕಳುಹಿಸ್ತಾ ಇದ್ದಾರೆ. ಸುಮಾರು ಏಳರಿಂದ ಎಂಟು ನೂರು ರೂಪಾಯಿಗಳವರೆಗೆ ಖರ್ಚು ಮಾಡಿ ರೋಗಿಗಳು ಡೆಂಗ್ಯೂ ಪರೀಕ್ಷೆ ಮಾಡಿಸಿಕೊಳ್ಳಬೇಕಾಗಿದೆ. ಸಮುದಾಯ ಆರೋಗ್ಯ ಕೇಂದ್ರ ಪಕ್ಕದಲ್ಲಿರುವ ಖಾಸಗಿ ರಕ್ತ ಪರೀಕ್ಷಾ ಕೇಂದ್ರಕ್ಕೆ ರೋಗಿಗಳು ಹೋಗುತ್ತಿರುವುದು ಬಡವರ ಪಾಲಿಗೆ ರೋಗದ ಜೊತೆ ಜೇಬಲ್ಲಿ ದುಡ್ಡು ಕೂಡ ಇಟ್ಟುಕೊಂಡು ಅನಿವಾರ್ಯವಾಗಿ ಖರ್ಚು ಮಾಡಬೇಕಾದ ದುರ್ದೈವ ಕಾರಟಗಿ ಜನಗಳಿಗೆ ಬಂದೊದಗಿದೆ. ಈ ಕುರಿತು ಜಿಲ್ಲಾ ವೈದ್ಯಾಧಿಕಾರಿಗಳು ಈ ಕಡೆ ಗಮನ ಹರಿಸಬೇಕು. ಕೂಡಲೇ ಕಾರಟಗಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡೆಂಗ್ಯೂ ಪರೀಕ್ಷೆ ಸೇರಿದಂತೆ ಹಲವು ರಕ್ತ ಪರೀಕ್ಷಾ ಸೌಲಭ್ಯಗಳನ್ನು ಒದಗಿಸಬೇಕೆಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.
ಆಮೇಲೆ ಇಲ್ಲಿ ಎಲ್ಲ ಚೆಕಪ್ಗಳು ಇದಾವೆ, ಡೆಂಗು ಚೆಕಪ್ ಇಲ್ಲ. ಆ ಡೆಂಗು ಚೆಕಪ್ಲಿದ್ದ ಮಂದಿ ಬಡವರು ಬರ್ತಾರ. ಬಂದ ಮೇಲೆ ಅವ್ರಿಗೆ ರೊಕ್ಕ ಇಲ್ದವ್ರು ಬರ್ತಾರ, ಇಲ್ದವ್ರು ಬರ್ತಾರ. ಬಡವರು ನಾಲ್ಕು ಮಂದಿ ಬರ್ತಾರೆ, ನಾಲ್ಕು ಹಳ್ಳಿಗಳು ಬರ್ತಾರ. ಅವ್ರಿಗೆ ಡೆಂಗು ಚೆಕಪ್ಗೆ ರೊಕ್ಕ ಇಲ್ದವ್ರು ಸುಮ್ಮನೆ ಏನು ಅಂತ ಸೂಜಿ ಚುಚ್ಕೊಂಡು ಹೋಗ್ತಾರ. ಅವು ಜ್ವರ ಮಿಷನ್ ಡೆಂಗುದ್ದು ಪರೀಕ್ಷೆ ಇದ್ರೇ ಡೆಂಗು ಅಂತ ಗೊತ್ತಾಗುತ್ತೆ.
ಹ್ಞೂ
ಅಂಥದ್ದು ಈ ತಾಲೂಕು ಆಫೀಸದಲ್ಲಿ ಇಲ್ಲ, ಇಲ್ಲಿ ಹಾಸ್ಪಿಟ್ಲ್ದಲ್ಲಿ.
ಹ್ಞೂ ಹ್ಞೂ ಡಾಕ್ಟ್ರ್ ಎಲ್ಲಿ ಬರ್ತಾರೆ ಅದನ್ನು?
ಡಾಕ್ಟ್ರು ಹೊರಗಡೆ ಬರ್ತಾರ, ಬಟ್ ಅವ್ರು ಡಾಕ್ಟ್ರ್ ಮಿಷನ್ ಇದ್ರೆ ಇಲ್ಲಿ ಮಾಡ್ತಾರ, ಮಿಷನೇ ಇಲ್ಲಲ್ಲ.
ಹಾಂ.
ಮ್ಯಾಲಿದ್ದ ಅಧಿಕಾರಿಗಳು ಮಿಷನ್ ಅಂತ ವ್ಯವಸ್ಥೆ ಮಾಡಬೇಕು ಅಂತ ನಮ್ದೊಂದು ಸೂಚನೆ.
ಓಹೋ ಹಾಂ ಹಾಂ ಹಾಂ.
ಎಲ್ಲಕ್ಕೂ ನೋಡ್ತಾರ, ಬಟ್ ಡೆಂಗು ಪರೀಕ್ಷೆಂದು ಹೊರಗಡೆ ಬರ್ಬೇಕಂದ್ರೆ ಇಲ್ಲಿ ಒಳಗಿದ್ರೆ ಚಂದ, ಬಡವರು ಸಹಾಯ ಆಗುತ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಮ್ದು ಇದೊಂದು ಮಾಹಿತಿ ಕೊಡಕತ್ತಿದ್ವಿ. ಇದನ್ನ ಸಲುವಾಗಿ ಸ್ವಲ್ಪ ಪ್ರಯತ್ನ ಮಾಡ್ಬೇಕಂತ ಮೇಲಧಿಕಾರವರು ಎಲ್ಲರೂ ನಮ್ದು ರಿಕ್ವೆಸ್ಟ್ ಮಾಡ್ಕತ್ತೀವಿ.